ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ನಿನ್ನೆ ನೋಡಿ ಮಳೆನೇ ಇರಲಿಲ್ಲ, ಇವತ್ತು ಸ್ವಲ್ಪ ಮಳೆ ಬೆಳಿಗ್ಗೆನೇ ಇದೆ, ಬರ್ತಾ ಇದೆ, ಮಳೆ ಬರ್ತಾ ಇದೆ, ಮಳೆ ಹನಿ ಬೀಳ್ತಾ ಇದೆ ನೋಡಿ. ಹಾಗೆಯೇ ನದಿಯಲ್ಲಿ ಕೂಡ ನೀರು ಇವತ್ತು ಸ್ವಲ್ಪ ಕಡಿಮೆ ಇದೆ, ನಿನ್ನೆ ಅಷ್ಟಿಲ್ಲ. ಹಾಗೇ ನನಗೆ ಸ್ವಲ್ಪ ಇವತ್ತು ಅಣಬೆ ಸಿಕ್ಕಿತು ನೋಡಿ, ಸ್ವಲ್ಪ ಸಿಕ್ಕಿದಷ್ಟೇ, ಜಾಸ್ತಿ ಸಿಗಲಿಲ್ಲ. ಓಕೆ, ಇದನ್ನು ಕ್ಲೀನ್ ಮಾಡಿ ತರ್ತೀನಿ. ಇದು ಕ್ಲೀನ್ ಮಾಡಬೇಕು ಇನ್ನು ನೋಡಿ. ಕ್ಲೀನ್ ಆದ ನಂತರ ಇಷ್ಟು ಸಿಕ್ಕಿತು. ಮಣ್ಣಿನ ಬಾಣಲೆಯಲ್ಲಿ ಮಾಡ್ತಾಯಿದ್ದೀನಿ ನಾನು ಸಾಂಬಾರು. ಎಣ್ಣೆ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಅಂದರೆ ನಾನು ಇದಕ್ಕೆ ಮಸಾಲೆ ಮಾಡಲಿಲ್ಲ, ನಾನು ಇದರ ಪೌಡರ್ ಹಾಕ್ತಾಯಿದ್ದೀನಿ. ಇದಕ್ಕೆ ಮಸಾಲೆ ಪೌಡರು. ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಬೇಕು, ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆಗ್ತಾ ಬಂತು. ಉಪ್ಪು ಹಾಕ್ಕೊಂಡಿದ್ದೀನಿ, ಟೊಮೆಟೊ ಹಾಕ್ತಾಯಿದ್ದೀನಿ. ಇವಾಗ ಕಾಯಿ ಮೆಣಸು ಅಂದರೆ ನಾನು ಮಸಾಲೆ ಸ್ವಲ್ಪ ಪೌಡರ್ ಹಾಕ್ತಾ ಇದ್ದು ಇರೋದು, ಅದಕ್ಕೆ ಸ್ವಲ್ಪ ಕಾಯಿ ಮೆಣಸು ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಗ್ರೈಂಡ್ ಆಗಬೇಕಿದು, ಚೆನ್ನಾಗಿ ಗ್ರೈಂಡ್ ಆಗಬೇಕು. ಇವಾಗ ಸ್ವಲ್ಪ ಅರಶಿನ ಪೌಡರ್ ಹಾಕ್ತಾಯಿದ್ದೀನಿ. ಮಸಾಲೆ ಪೌಡರ್ ಹಾಕ್ತಾಯಿದ್ದೀನಿ. ಮಸಾಲೆ ಪೌಡರ್ ಕಡಿಮೆ ನಾನು ಹಾಕುವುದು ಇದು, ಯಾಕೆಂದರೆ ಇದು ಸ್ವಲ್ಪ ಇರುವುದಲ್ವ, ಅದಕ್ಕೆ ನಾನು ಮಸಾಲೆ ಬೇರೆ ಮಾಡಲಿಲ್ಲ ಅದಕ್ಕೆ. ಹಾಗಾಗಿ ನೋಡಿ ಹೀಗೆ ಬರಬೇಕು. ಅಣಬೆ ಸ್ವಲ್ಪನೇ ಆಗಿದೆ ನೋಡಿ, ನೋಡುವಾಗ ಎಷ್ಟಿರ್ತದೆ, ಮತ್ತು ಅದೆಲ್ಲ ಕ್ಲೀನ್ ಮಾಡಿದ ನಂತರ ಸ್ವಲ್ಪ ಕಾಣೋದಷ್ಟೆ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ತಾಯಿದ್ದೇನೆ, ಬೇಯಬೇಕಲ್ವ ಇದು, ಅದಕ್ಕೆ ನೋಡಿ ಇದೆಲ್ಲ ಹಾಕೋದಿಲ್ಲ, ಸ್ವಲ್ಪ ತೆಗೆದಿದ್ದೇನೆ.
ಇವಾಗ ಕಡಿಮೆ, ಇದು ಅಣಬೆ ಸಿಕ್ಕುವುದೇ ಕಡಿಮೆ. ನೋಡಿ, ರೆಡಿ ಆಯಿತು. ಓಕೆ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು. ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತಾ ಇದ್ದೀನಿ. ಸ್ವಲ್ಪನೇ ಆಗಿತ್ತು ಸಾಂಬಾರು.